ಗೋಡನಲ್ಲಿ.
ಓಕೆ.
ಗೋಡನ್ ಮ್ಯಾನೇಜರ್ ಫೋನ್ ಮಾಡ್ತೀವಿ, ಒಂದು ನಿಮಿಷ ಲೈವ್ ಮಾಡಿ.
ಹಾಂ, ಓಕೆ.
ಎಲ್ಲಿ
ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ ಇವರು.
ಒಳಗೆ ಬಾ ಪುಟ್ಟ.
ನಮ್ಗೇನಿಲ್ಲ ಸರ್, ನಮ್ಗೆ ಯಾರು ನೆಂಟರು ಅಲ್ಲ, ಇಷ್ಟರು ಅಲ್ಲ, ನಾವು ಹೇಳ್ತಾ ಇದೀವಿ.
ಇಲ್ಲಿ ನಾವೇ ಕಳ್ಳರು ಎಲ್ಲರಿಗೂ.
ನಮ್ಗೆ ಪ್ರಾಮಾಣಿಕರು ಅಂತ ತೋರ್ಸೋದು ಬೇಡ. ನೀವು ಏನು ಇದೆಯಾ ವಾಸ್ತವ, ನಿಮ್ಮ ಲಿಮಿಟಲ್ಲಿ ಏನಿದೆ ಅದನ್ನ ಹೇಳಿ ಅಂತಾನೆ ಹೇಳ್ತಾ ಇದ್ದೀವಿ.
ಪುರುಷೋತ್ತಮ ದೊಡ್ಡ ಕಿಲಾಡಿ ಅನ್ಕೊಂಡ್ವ್ರು ಇಲ್ಲಿ ಬಂದ್ಬಿಟ್ಟು ನಿಮ್ಮ ಮುಂದೆ ಶೋ ಆಫ್ ಮಾಡಕ್ ಬಂದವ್ರು ಇಲ್ಲಿ.
ಇಲ್ಲ, ನಾವು ನಂಬಲ್ಲ ಸರ್. ನಾವು ಏನು ಹೇಳಿದೆ
ಮೇಡಮ್, ಒಂದು ನಿಮಿಷ ಇಲ್ಲಿ, ಒಂದು 2 ನಿಮಿಷ ಇರಿ, ನಾವು 2 ನಿಮಿಷ ಮಾತಾಡ್ಬಿಟ್ಟು ಕಳ್ಸ್ಬಿಡ್ತೀನಿ.
ನೀವು ಅಲ್ಲ, ಅಲ್ಲಿ ಡಿಪೋ ನೋಡ್ಕೊಳ್ಳೋದಲ್ಲ, ಆ ಕಡೆದು.
ಹೌದು ಸರ್.
ನೋಡಿದ್ದೀನಿ ಮುಂಚೆ.
ಸರ್, ನಿಮ್ಮಲ್ಲಿ ಈ ಥರ ಒಂದು ಆರೋಪ ಮಾಡ್ತಾರೆ, ಏನಂತೀರಿ ನೀವು?
ಸರ್, ಒಂದು ನಿಮಿಷ.
ಒಂದು ಕಾರ್ಡ್ಗೆ 3 ರೂಪಾಯಿ ಅಂತ.
ಅಲ್ಲ, ಅವ್ರು ಫಸ್ಟ್ ಆಗಲಿ, ಫಸ್ಟ್ ಆಗಲಿ ಸರ್, ನೇರವಾಗಿ ಮಾತಾಡಿ. ನಾವು ಹೇಳಿದ್ದೀವಿ.
ಬನ್ನಿ, ಬನ್ನಿ, ಬನ್ನಿ.
ಸನ್ಮಾನದ ಬಗ್ಗೆನೂ ಹೇಳಿದ್ವಿ ಆವಾಗ.
ಅಲ್ಲ ನವೀನ್ ಅವರೇ, ಇವ್ ಪುರುಷೋತ್ತಮ ಅವ್ರಿಗೆ ಎಷ್ಟು ಕೊಡಬೇಕು ಕಾರ್ಡ್ಗೆ?
ಅಣ್ಣ, 2 ರೂಪಾಯಿ, 3 ರೂಪಾಯಿ.
3 ರೂಪಾಯಾ? ಎಲ್ಲರೂ ಕೊಡ್ತಾ ಇದಾರಲ್ಲ?
ಹಾಂ, ಕೊಡ್ತಾರಣ್ಣ.
ನೀವು ಗೋಡನ್ ಮ್ಯಾನೇಜರ್ ತಾನೇ ಮಾತಾಡ್ತಾ ಇರೋದು?
ಹಂಗೆ ಹೇಳಿ.
ಯಾಕಣ್ಣ?
ಕೇಳಿದೆ, ಒಂದು ನಿಮಿಷ.
ನಾನು ಕೊಟ್ಟಿದ್ರೆ ನವೀನ್, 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 ನವೀನ್.
ಕೊಡಿ, ಕೊಡಿ ಅವರಿಗೆ.
ಕೊಡಿಯಪ್ಪ.
ಕೊಡಿ.
ತೊಗೊಳ್ಳಿ, ಗೋಡನ್ ಮ್ಯಾನೇಜರ್ ಮಾತಾಡಿ.
ಇದ್ರಲ್ಲಿ ಹಾಕಿ, ಸ್ಪೀಕರ್ ಬಂದು, ಸ್ಪೀಕರ್ ಹಾಕಿ.
ನವೀನ್.
ಕೊಡ್ತಾರೆ, ಕೊಡ್ತಾರೆ, ಇದೆ.
ನವೀನ್ ಅವರೇ, ಇವರು ಪುರುಷೋತ್ತಮವರು ಯಾರು ಡಿಪೋದವ್ರು ಕೊಡ್ತಾ ಇಲ್ಲ ಅಂತ ಹೇಳ್ತಾವ್ರೆ.
ಕೊಡಪ್ಪ.
ಒಂದು ನಿಮಿಷ ಹೇಳಿ ಅವ್ರಿಗೆ.
ನಾವು ಇದಕ್ಕೆ ಹೇಳೋದು.
ನವೀನ್ ಅವರೇ, ನನಗೇನು ಕೊಟ್ಟಿದ್ದೀರೇನಪ್ಪ?
ಅಲ್ಲಲ್ಲ,
ಯಾವುದೇ ಕಾರಣಕ್ಕೂ ನೀನು ಬಂದಾಗಿಂದ ಯಾವುದೇ ಇಲ್ಲ.
ಅಲ್ಲ, ಮುಂಚಿನ ತಿಂಗಳುಗಳಲ್ಲಿ. ಮುಂಚಿನ ತಿಂಗಳುಗಳಲ್ಲಿ.
ನವೀನ್ ಅವರೇ, ಎಲ್ಲ ಕಾರ್ಡವ್ರು ಎಲ್ಲ ಡಿಪೋದವ್ರು ಕೊಡ್ತಾ ಇದೀವಾ ಇಲ್ವಾ? ಕರೆಕ್ಟಾಗಿ ಹೇಳಿ. ಕೊಡ್ತಾ ಇದ್ದಾರೆ ತಾನೆ ಎಲ್ಲ ಡಿಪೋದವರು?
ಯಾವುದು ಬಂದಿಲ್ಲ.
ಏ, ಗೋಡನ್ ಮ್ಯಾನೇಜರ್ ತಾನೇ ಹೇಳ್ತಾ ಇನ್ಸ್ಪೆಕ್ಟರ್ ಹತ್ರ ನಾನು ಯಾಕೆ ಮಾತಾಡ್ಬೇಕು?
ಕೇಳಪ್ಪ ಅಲ್ಲಿ, ಇನ್ಸ್ಪೆಕ್ಟರ್ ಇರ್ಬೇಕು, ಕೇಳಪ್ಪ ಕೇಳಲ್ಲಿ.
ಸರ್, ನೀನ್ ಹೇಳು, ಆನ್ಸರ್ ಕೊಡು.
ನಾನು ಹೇಳಿದ್ದೀನಲ್ಲ, ನಮ್ಗೆ ಯಾವುದು ಬರ್ತಾ ಇಲ್ಲ.
ಯಾರು ಗೋಡನ್ ಮ್ಯಾನೇಜರ್ ಹೇಳ್ತಾ
ಅವ್ರು ಹೇಳಿದ್ದಾರೆ, ಪ್ರಮಾಣವಾಗಿ ಬಂದಿಲ್ಲ, ನಮ್ಮ ಮಕ್ಕಳ ಸತ್ವಾಲು ಬಂದಿಲ್ಲ.
ಸುಳ್ಳು ಹೇಳ್ಬೇಡ್ರಿ.
ನಾನು ಇವತ್ತು ನಮ್ಮ ಮನೆ ದೇವ್ರ ಸತ್ವಾಲು, ನರಸಿಂಹ ದೇವ್ರ ಸತ್ವ, ನಮ್ಗೆ 5 ಪೈಸೆನೂ ಬಂದಿಲ್ಲಪ್ಪ.
ಆಯ್ತು, ಬನ್ನಿ ಸರ್, ಈಗ ಡೈರೆಕ್ಟ್ ಗೋಡನ್ ಮ್ಯಾನೇಜರ್ ಹತ್ರ ಹೋಗೋಣ. ಅಲ್ಲೇ ಡೈರೆಕ್ಟ್ ಅಲ್ಲೇ ಮಾತಾಡೋಣ.
ನೋಡಿ, ಈಗ ಈಗ ಒಂದೇ ನಿಮಿಷ ಕೇಳಿ.
ಉಮೇಶ್ ಕೇಳಿ, ಅಲ್ಲೇ ಇನ್ಸ್ಪೆಕ್ಟರ್. ಬನ್ನಿ ಸರ್, ಇಲ್ಲಿ ಮಾತಾಡಿ ಉಮೇಶ್ ಅವನ ಹತ್ರ.
ಸರ್, ಅವ್ರ ಹತ್ರ ನಾನು ಮಾತಾಡಲ್ಲ ಸರ್.
ಗೋಡನ್
ತಗೊಂಡಿರೋರು ನೀವು.
ಇಲ್ಲಪ್ಪ, ನಮ್ಗೆ ಯಾವುದು ಬಂದಿಲ್ಲ.
ಸರ್, ತಮ್ಮ ಹೆಸರು?
ಸರ್, ವೆಂಕಟೇಶ್ ಅಂತ ಸರ್.
ವೆಂಕಟೇಶ್, ಓಕೆ, ಮರ್ತೋಗಿದ್ದೆ. ಈಗ ಏನು ಗೊತ್ತಾ, ನಾವು ಹೇಳೋದು ಗೋಡೌನ್ ಮ್ಯಾನೇಜರ್ ಇದ್ದಾರೆ.
ಸರ್, ನಮ್ಮ ಹತ್ರ ಮಾಡಿಸೋದೇ ಇವರೇ ಸರ್.
ಅಲ್ಲ ಅಲ್ಲ, ಇದೆ ಇದೆ, ನಾವು ಅದನ್ನೇ ಹೇಳ್ತಾ ಇದ್ದೀವಿ. ದೂದ್ ಕಾ ದೂದ್, ಪಾನಿ ಕಾ ಪಾನಿ. ಯಾವಾಗಲೂ ಹೇಳ್ತೀನಿ, ಒಂದ್ಸಾರಿ ಈ ಪದ ಬಳಸಿದೆ. ಇದು ನಾವು ಅವಾಗಿಂದ ಕೇಳ್ತಾ ಇರೋದು ಏನಕ್ಕೆ?
ಅದಕ್ಕೆ ನಾನು direct ಆಗಿ ಹೇಳ್ಬೇಕಂತ ಬಂದೆ ಈಗ.
ನೀವು ಸತ್ಯ ಏನ್ ನಡೀತಾ ಇದೆ, ನಾವು ಬೆಳಿಗ್ಗೆ ಎಷ್ಟು ಸಾರಿ ಕೇಳ್ತೀವಿ ಕೇಳಿ.
ನಾನು ಅದಕ್ಕೆ ಬೆಳಗ್ಗೆ ಸೈಲೆಂಟ್ ಆಗಿ ನಾನು ನಿಂತ್ಕೊಂಡು ನೋಡ್ತಾ ಇದ್ರೆ ನೀವು ನನ್ನ ನೋಡಿದ್ರೆ.
ಯಾರ್ಯಾರಿಗೆ ಯಾವಾಗ?
ನೀವು ಬೆಳಗ್ಗೆ ಅಲ್ಲಿ ಮಾತಾಡಿದಾಗ ನಾನು ಅಲ್ಲೇ ಸೈಲೆಂಟ್ ಆಗಿ ನಿಂತ್ಕೊಂಡು ನಾನು ಏನು ಮಾತಾಡ್ತೀರಾ?
ನಾನು ಅಬ್ಸರ್ವ್ ಮಾಡಿದೆ. ನಾನು ಏನು ಕೇಳಿದೆ? ಯಾರ್ಯಾರಿಗೆ ಕೊಡ್ತೀರಾ ಹೇಳಿ ಅಂತ ಅಲ್ಲಿ ಇವ್ರಿಗೆ ಹೇಳಿದೆ.
ಅದೇ ಸರ್, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಲ್ಲ.
ಅಲ್ವಾ? ಅದೇ ಗೊತ್ತಾಯ್ತು, ಬೆಳಿಗ್ಗೆನೆ ಹೇಳ್ತಿದ್ರೆ.
ಅವರು ಸ್ಪೀಕರ್ ಗೋಡನ್ ಮ್ಯಾನೇಜರ್ ನವೀನ್ ಅಂತ ಅವ್ರ ಹೆಸರು, ಬನಶಂಕರಿ TAPMS, ಬೇರೆ ಯಾರು ಅಲ್ಲ ಹೇಳ್ದವ್ರು.
ಬೆಳಿಗ್ಗೆನೆ ಹೇಳ್ತಾ ಇದ್ರೆ. ಇರಿ, ಇರಿ, ಇರಿ.
ಒಂದು ನಿಮಿಷ,
ಅವ್ರು ಹೇಳಿ, ನಿಮ್ಗೆ ಕೇಳ್ತೀನಿ, ಕೇಳ್ತೀನಿ.
ತಗೊಂಡವ್ರು ಯಾರು ಒಪ್ಕೊಂಡ್ಬಿಡಲ್ಲ, ಆಯ್ತಾ? ಒಂದ್ ನಿಮಿಷ ಇರಿ.
ನಾನು ಕರ್ಪೂರ ಇಟ್ಕೊಂಡು ಸತ್ಯ ಮಾಡ್ತೀನಿ.
ಏ, ಎಲ್ಲಿ ಕರ್ಪೂರ ನಾವು ನಾವೇ ನನ್ನ ಮಕ್ಳ.
ಒಂದು ನಿಮಿಷ. ಸರ್, ಸರ್, ವೆಂಕಟೇಶ್ ಸರ್, ಈಗ ಆಯ್ತು, ನಿಮ್ದು ಹೇಳಿ ಸರ್, ನೀವು ನಿಮ್ದು ಇದು ಹೇಳಿ.
ಒಂದು ಕಾರ್ಡ್ 3 ರೂಪಾಯಿ ಕೊಡ್ತಾ ಇದೀವಿ ಸರ್.
ನೀವು ಯಾಕೆ ದೂರು ಕೊಡ್ತಾ ಇಲ್ಲ? ಈಗ ಈ ಥರ ಕೇಳ್ತಾ ಇದ್ದಾರೆ ಎಲ್ಲಾದರೂ ನೀವು ಈಗ ಕಮಿಷನರ್ ಆಗಿ
ಯಾರು ಸರ್? ದೂರು ಕೊಟ್ಟರೆ ನಮಗೆ ಸೇಫ್ ಮಾಡೋರು ಯಾರು ಇಲ್ಲ. ಫಸ್ಟ್ ಆಫ್ ಆಲು ಲೈಸೆನ್ಸ್ ರದ್ದು ಮಾಡಿಸ್ತೀವಿ, ಸಸ್ಪೆಂಡ್ ಮಾಡ್ತೀವಿ ಅಂತ ಭಯ.
ಯಾಕೆ ಆ ಪರಿಸ್ಥಿತಿ ಯಾಕೆ ಬಂತು? ಈಗ ಇದಿದೆಯಲ್ಲ ಸರ್, ಈಗ
ರೌಡಿಸಮ್ ಇವ್ರದ್ದು. 6 ಗಂಟೆ ಮೇಲೆ ಫೋನ್ ತೊಗೊಂತಾರೆ. ಏಯ್, ಕೊಟ್ಟಿಲ್ಲ ಅಂದರೆ ನಿನ್ಗೆ ಇವತ್ತು ರಿಪೋರ್ಟ್ ಫೇವರಲ್ಲಿ ಹಾಕೊಳ್ಳ ಕಣೋ.
ಪಂಚ ಗ್ಯಾರಂಟಿ ಅವ್ರಿಗೆ ಪಂಚ ಗ್ಯಾರಂಟಿ
ಯಾರು ಸರ್? ಸರ್, ಯಾವ ಗ್ಯಾರಂಟಿ ಅವ್ರು ನಮ್ಮ ಹತ್ರ ಇದುವರೆಗೂ ಯಾರು ಬಂದಿಲ್ಲ ಸರ್.
ಯಾಕೆ ಅಲ್ಲ ಅವರು
ಇನ್ಸ್ಪೆಕ್ಟ್ರೆ, ಈಗ ನೋಡಿ, ಇದು ಆರೋಪ.
ಸರ್, ನಾ ಫುಡ್ ಇನ್ಸ್ಪೆಕ್ಟರ್ ಮಾತಾಡಲ್ಲ ಸರ್.
ವೆಂಕಟೇಶ್ ಅವರೇ ಬರೋದಲ್ಲ, ಸರ್ ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್, ನೀವು ಒಂದು ನಿಮಿಷ ಸುಮ್ಮನೆ ಇರಿ ಸರ್.
ವೆಂಕಟೇಶ್ ಅವರೇ, ಅವರು ಬರೋದಲ್ಲ. ನೀವು ಪಂಚ ಗ್ಯಾರಂಟಿಯನ್ನು ಅವರನ್ನ ಮಾಡಿದ್ದು ಯಾಕೆ ಸರ್ಕಾರ?
ಸರ್, ಅದು ಮಾಡಿರೋದು ಗ್ಯಾರಂಟಿ ಮಾಡಿದ್ದಾರೆ
ಅಲ್ಲ ಅಲ್ಲ, ಗ್ಯಾರಂಟಿಗಲ್ಲ, ಇದಕ್ಕೂ ಇದೆ, ಅನ್ನಭಾಗ್ಯನೂ ಒಂದು ಅದರಲ್ಲಿ.
ಸರ್, ಅನ್ನೋ ಬಗ್ಗೆನೂ ಇದೆ. ಬಟ್ ಆದರೆ ಇವ್ರಿಗೆ ನಾವು ಏನು ಲಂಚ ಕೊಡ್ತಾ ಇದೀವೋ ಯಾರಿಗೆ?
ಮತ್ತೆ ಅವ್ರಿಗೆ ಯಾಕೆ ಹೇಳಿಲ್ಲ? ಅವ್ರನ್ನ ತಡಿಯೋಕ್ಕೆ ಈಗ ಅವರನ್ನ ಏನು ಸೆಕ್ಯೂರ್ ಏನು ಹೇಳೋದು, ತಡಿಯಕ್ಕಂತ ಮಾಡಿರೋದು.
ಹೌದು ಹೌದು
ಇದರಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಇರ್ಬೋದು, ತಡಿಯಕ್ಕಂತ ಅವರಿಗೆ ಸಂಬಳ ಕೊಟ್ಬಿಟ್ಟು ಸರ್ಕಾರ ನೇಮಿಸಿರೋದು ಅಲ್ವಾ?
ಹೌದು, ಸ್ಯಾಲ್ರಿ ಕೊಡ್ತಾ ಇದ್ದೀವಿ
ನೀವು ಯಾರಿಗೆ ದೂರು ಕೊಡಬೇಕು? ಒಂದಾರು ಪೊಲೀಸ್ ಸ್ಟೇಷನ್ ಕೊಡಬೇಕು, ಇಲ್ಲಾಂದ್ರೆ ಪಂಚ ಗ್ಯಾರಂಟಿ ಅನುಷ್ಠಾನಕ್ಕೆ ಯಾರ್ಯಾರನ್ನು ನೇಮಿಸಿದ್ದಾರೆ ಸರ್ಕಾರ ಅವ್ರಿಗೆ ಹೇಳ್ಬೇಕಿತ್ತು. ಇಲ್ಲ ಯಾರಿಗೆ?
ಸರ್. ಈಗ ಡೈರೆಕ್ಟಾಗಿ ದೂರು ಕೊಡ್ತಾ ಇದೀವಿ.
ಇಲ್ಲಿ ಇಲ್ಲ ಅಂದ್ರೆ ಕಮಿಷನರ್, ಇಲ್ಲ ಕಮಿಷನರ್
ಏಯ್ ಬರ ಇಲ್ಲಿ. 3 ರೂಪಾಯಿ ಕೊಡ್ತಾ ಇದೆಯಲ್ಲ ಅವ್ರಿಗೆ?
ಹೇಳಿ, ನಿಜ ಹೇಳಿ.
ಡೈರೆಕ್ಟಾಗಿ ಹೇಳು,
ಹೇಳಿ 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 ಹೇಳಿ.
ಯಾಕಂದ್ರೆ ಇದು ಒಂದು ನಿಮಿಷ, ಇದು ಕರ್ನಾಟಕದಲ್ಲಿ ನಿಲ್ಬೇಕು, ಇಂದು ಎಲ್ಲೇ ಆಗ್ಲಿ.
ಡೈರೆಕ್ಟಾಗಿ ಹೇಳು.
ಇಲ್ಲಿ ಇಲ್ಲಿ
ಯಾರ್ಯಾರು ಕೊಡ್ತಾ ಇದೆಯಾ ಹೇಳಪ್ಪ?
ಯಾಕಂದ್ರೆ ಗೋಡನ್ ಮ್ಯಾನೇಜರ್
ಇವರು ಅವರು
DD
Naveen ಅವರೇ
ಅನ್ನೋದಲ್ಲ.
ಕೊಡ್ತಾ ಇದೆಯಾ?
ಒಪ್ಕೊಂಡಿದ್ದಾರೆ.
ಇನ್ಸ್ಪೆಕ್ಟರ್ ಕೊಡ್ತಾ ಇದೆಯಾ?
ಗೋಡನ್ ಮ್ಯಾನೇಜರ್ ನವೀನ್ ಅವರು
ಯಾರು ಕೊಡ್ತಾ ಇದೆಯಾ ಹೇಳು.
ನೀವು ಒಂದು ನಿಮಿಷ ಇರಿ.
ಒಪ್ಕೊಂಡಾಯ್ತು ಕೊಡಬೇಕು ಅಂತ.
ಎಲ್ಲರಿಗೂ ಹೇಳ್ಬೇಕಪ್ಪ.
ಇರಿ ಇರಿ, ಅವ್ರು ಹೇಳ್ತಾರೆ, ಅವ್ರ ಸ್ಟೇಟ್ಮೆಂಟ್ ಹೇಳ್ತಾರೆ.
ಸಿಲ್ ಸರ್ 3 ರೂಪಾಯಿ ಕೊಡ್ತಾ ಇದೆಯಾ ಇಲ್ವಾ?
ಇರಿ ಸರ್.
ಕರೆಕ್ಟಾಗಿ ಹೇಳು, ಓಪನ್ ಆಗಿ ಹೇಳ್ಬಿಡು.
ಯಾರು ಕೊಡ್ತಾ ಇದೆಯಾ ಹೇಳಪ್ಪ.
ಹ್ಞೂ ಅಂತ ಜೋರಾಗಿ ಮಾತಾಡಿ. ಕೊಡ್ತಿದ್ದೀರಾ ಇಲ್ವಾ?
ಯಾರು ಕೊಡ್ತಾ ಇದೆಯಾ? ಯಾರು ಕೊಡ್ತಾ ಇದೆಯಾ ಹೇಳು ರಾಜ.
ಪ್ರೆಷರ್ ಹಾಕ್ಬೇಡಿ, ನಾವು ಆದಷ್ಟು
ಬಾಯ್ಬಿಟ್ಟು
ಇವರೇ ಬಿಡಿ.
ಸಮಾಧಾನದಲ್ಲಿ ಮಾತಾಡ್ತೀವಿ.
ಹೇಳು,
ಏ ಸಂತೋಷು, ಯಾರು ಕೊಡ್ತಾ ಇದೆಯಾ ಹೇಳಪ್ಪ.
ಹೇಳಿ ಸರ್,
ಯಾರು ಕೊಡ್ತಾ ಇದೆಯಾ ಹೇಳಪ್ಪ.
ಹೇಳಿ, ಏನು ಇದು ಮಾಡ್ಕೊಳ್ಳೋದು ಬೇಡ. ಯಾಕಂದ್ರೆ ಇದು ಎಲ್ಲೆಲ್ಲ ಹೋಗುತ್ತೆ.
ಹೇಳು, ಡೈರೆಕ್ಟಾಗಿ ಹೇಳು.
ಓಕೆ, ಈಗ ಅವ್ರು ಲೈವ್ ಮಾಡ್ತಾ ಇದ್ದಾರೆ, ಬೇರೆ ಏನೋ
ಲೈವ್ ಮಾಡ್ತಾ ಇದಾರೆ.
ಯಾರು ಕೊಡ್ತಾ ಹೇಳಪ್ಪ.
ಲೈವ್ ಆಗ್ತಾ ಇದೆ.
ನಾವೆಲ್ಲ ಇಲ್ಲೇ ಇದ್ದೀವಿ.
ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಬರುತ್ತೆ.
ಪುರ್ಸತ್ತಲ್ಲಿ 3 ರೂಪಾಯಿ ಕೊಡ್ತಾ ಇದೆಯಲ್ಲ ಹೇಳು, ಡೈರೆಕ್ಟಾಗಿ ಹೇಳು.
ಇಲ್ಲಿ ಸುಳ್ಳು ನೀವು ಹೇಳ್ತಾ ಇದ್ದೀರಾ ಅಂತ ಬರುತ್ತೆ.
ಭಯ ಪಡೋದೇನಿಲ್ಲ, ನಾನು ಹೇಳಿದ್ದೀನಿ ಎಲ್ಲ.
ಹೇಳಿ,
ಯಾರು ಕೊಡ್ತಾ ಇದೆಯಾ ಹೇಳಪ್ಪ. DD ಕೊಡ್ತಾ ಇದೆಯಾ? ಇವರು ಕೊಡ್ತಾ ಇದೆಯಾ? ನಮಗೆ ಕೊಡ್ತಾ ಇದೆಯಾ ಹೇಳಪ್ಪ.
ಅಥವಾ ಹ್ಯಾಕ್ ಕೊಡ್ತಾ ಇದ್ದೀರಾ? ಯಾಕಂದ್ರೆ ನಾನು ಅದನ್ನು ಸೇರಿಸ್ತೀನಿ.
ಇವತ್ತು ನೀವು ಈ ಪರಿಸ್ಥಿತಿ ಬಂದು ನಿಂತ್ಕೊಳ್ಳೋಕೆ ಕಾರಣ ಯಾರು? ಇವರೇನಾ?
ಎಲ್ಲ ಈ ಅಧಿಕಾರಿನೇ ನಮ್ಗೆ ಕಾರಣ ಈ ಪರಿಸ್ಥಿತಿ ಬರೋಕ್ಕೆ.
ಅವ್ರು ಅದು ಹೇಳ್ತಾ ಇರೋದು. ನಿಮ್ಮ ಈ ಪರಿಸ್ಥಿತಿಗೆ ಯಾರು ಕಾರಣ?
ನೋಡಿ ವೆಂಕಟೇಶ್ ಅವರೇ,
ನಿಮ್ಮ ಆನ್ಸರ್ ಹೇಳಿ. ಅವ್ರು ಕೊಡ್ತಿರೋದಕ್ಕೆ ಅವ್ರು ಹೇಳಿ ಆಯ್ತು.
ಬಂದೈತೆ, ಅದಕ್ಕೆ ಬರ್ತಿದ್ವಿ, ಇಲ್ಲ ಬರ್ತಾ ಇರ್ಲಿಲ್ಲ.
ಈಗ
ಹೌದು ಸರ್, ನಾನು ನಿಮ್ಮ ಹತ್ರ ಏನು ಮಾತಾಡ್ತಾ ಇಲ್ಲ, ನಮ್ಮ ಸಿಲ್ ಸರ್ ಹತ್ರ ಮಾತಾಡ್ತಾ ಇದ್ದೀನಿ. ಫುಡ್
ಹೌದು
ಆಯ್ತಪ್ಪ, ಸಿಲ್ ಸರ್
ಇನ್ಸ್ಪೆಕ್ಟರ್ ಮಾತಾಡ್ಬೇಡಿ.
ಹೌದು, ಒಂದು ನಿಮಿಷ ಇರಿ ಇರಿ ಇರಿ, ಯಾಕೆ ಅವ್ರಿಗೆ ಅನೀಸಿ ಆಗ್ತಾ ಇದೆ.
ಹೋಲಿ ಬಿಡಪ್ಪ. ನನಗೇನು ಮೇಲ್ಪಟ್ಟಲ್ಲ, ಅವ್ರಿಗೇನು ಮೇಲ್ಪಟ್ಟಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ಎಲ್ಲೂ ಏನು ಕೇಳಲಿಲ್ಲ, ಎಲ್ಲೂ
ಇರಿ ಮತ್ತೆ.
ಯಾರು ಸರ್?
ಮಾಡಿಲ್ಲ. ಆಯ್ತಪ್ಪ.
ಈಗ ಗೋಡೌನ್ ಮ್ಯಾನೇಜರ್ ಏನಂತ ಹೇಳಿದ್ರು? ಎಲ್ಲ
ಏನು ಹೇಳು?
ಅಲ್ಲಲ್ಲ ಸರ್,
ಡಿಪೋದವ್ರು ಕೊಡ್ತಾ ಇದಾರೆ ಅಂತ ಹೇಳಿದ್ರು
ಇಲ್ಲ, ನಾನು ಇಸ್ಕೊಂಡಿದ್ರೆ
ಈಗ ವೆಂಕಟೇಶ್ ಅವರೇ, ವೆಂಕಟೇಶ್ ಅವರೇ, ವೆಂಕಟೇಶ್ ಅವರೇ, ಒಂದೇ ನಿಮಿಷ ಇರಿ.
ಸರ್. ಇವ್ರಿಗೆಲ್ಲ ವಸೂಲಿ ಮಾಡ್ಕೊಡೋಕ್ಕೆ ಒಂದು ಪಾಯಿಂಟ್ ಇದೆ
ನನಗೆ ಇಲ್ಲೇ ಒಂದು ಘನ ವ್ಯಕ್ತಿಗಳಿದ್ದಾರೆ.
ಸರ್. ಸರ್ ಹೌದು ಸರ್.
10 ಲಕ್ಷ ಲಂಚ ತಗೊಂಡ, 15 ಲಕ್ಷ ತಗೊಂಡ, ಫ್ಲಾಟ್ ಒಂದು ಗೊತ್ತಿದ್ಯಾ?
ಸರ್ ಹೌದು ಹೇಳ್ತಾರೆ, ನನಗೂ ಬಂದಿದೆ ಮಾಹಿತಿ, ಹೌದು.
ಗೊತ್ತಿದೆಯಲ್ವಾ? ನಾನು ತಲೆ ಕೆಡಿಸ್ಕೊಂಡಿದ್ದೀನಾ?
ಬಟ್ ಆದರೆ ಒಂದು ನಿಮಿಷ ಮಾತಾಡ್ತೀನಿ, ಒಂದು ನಿಮಿಷ.
ಮಾತಾಡಿ ಮಾತಾಡಿ.
ಇವರು ಒಂದು ಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಅದು ಗೋಡನ್ನು ಆಯಿತಾ? ಆ ಗೋಡನಲ್ಲಿ ನಾವು ಹೋಗಿ ಬಿಲ್ ಹಾಕಕ್ಕೆ ಹೋದಾಗ ಇವ್ರದ್ದು ಏನಿದೆ ಕೊಟ್ರೇನೆ ನಮಗೆ ಬಿಲ್ ಹಾಕೋದು.
ಇಲ್ಲ, ಹಾಕಲ್ಲ, ಯಾರು ಹಾಕಲ್ಲ.
ಏಯ್ ಒಂದು ನಿಮಿಷ ಇರೋ, ನಾನು ಒಬ್ಬನೇ ಮಾತಾಡ್ತೀನಿ.
ಇರಿ ಇರಿ, ಗೋಡೌನ್ದು ಕತೆ ಇದೆಯಲ್ಲ, ಅಲ್ಲ ನಾನು ಬಿಚ್ಚಿಡ್ಲಾ?
ಬೇಜಾನಿದೆ ಪುರಾಣ.
ಬೇಡ, ಇದು ಪ್ರಸ್ತುತ ಅಲ್ಲ.
ಹಾಂ
ಇದೆ ಅಲ್ಲಿ ಯಾರ್ಯಾರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಹೆಸರುಗಳ ಸಮೇತ ನಿಮಗೆ ಬಿಡ್ತೀವಿ.
ಹಾಂ ಹಾಂ
ಮತ್ತೆ ಅಲ್ಲಿಂದ ಯಾರು ಮೂವ್ ಮಾಡ್ತಾ ಇದ್ದಾರೆ, ವೆಹಿಕಲ್ ನಂಬರ್ ಬೇಕಾ? ವೆಹಿಕಲ್ ನಂಬರ್ ಕೊಡ್ತೀವಿ. ಆದರೆ ಇರಿ, KRS ಪಕ್ಷದವ್ರು ನಾವು ಅಪ್ರಾಪ್ರಿಯೇಟ್ ಟೈಮಿಗೆ ಕಾಯ್ತಾ ಇದ್ದೀವಿ.
ಸರ್, ಇವರು 6 ಗಂಟೆ ಮೇಲೆ ಫೋನ್ ಮಾಡ್ತಾರೆ ಸರ್ ಡಿಪೋದವ್ರಿಗೆ. ಹ್ಞೂ
ನಾನೊಬ್ಬ ಬಂದಿದ್ದೀನಿ ಅನ್ಕೋಬೇಡಿ, ನಮ್ಮ ಟೀಮ್ ಎಲ್ಲ ಕಡೆ ಮಫ್ತಿಯಲ್ಲಿ ಅಂತಾರಲ್ಲ, ಪೊಲೀಸ್ ಮಂದಿ ಮಫ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದೇ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾನು ಇವಾಗ ಟೀ ಶರ್ಟ್ ಹಾಕೊಂಡು ಬಂದಿದ್ದೀನಿ ಸರಿ, ನಮ್ಗೆ ಗೊತ್ತಿದೆ ಎಲ್ಲಿಂದ ಹೋಗ್ತಾ ಇದೆ, ಯಾವ ವೆಹಿಕಲ್ ಬರ್ತಾ ಇದೆ, ಯಾವ ಟೈಮಲ್ಲಿ ಆಗುತ್ತೆ. ಟೂ ವೀಲರಲ್ಲಿ ಮನೆಯಿಂದ ಕಲೆಕ್ಷನ್ ಮಾಡಿ ತೊಗೊಂಡು ಹೋಗೋದು, ಅದು ಅಲ್ಲಿ ಇದು ಟಾಟಾ ಎಲ್ಲ ಇದ್ದಾರೆ, ದೊಡ್ಡ ಜಾಲ ನಮ್ಗೆ ಗೊತ್ತಿದೆ.
ಸರ್, ಅದು ಬೇರೆ ಏಜೆಂಟ್ಸ್ ಅವರು ಇದ್ದಾರೆ, ಅದು ಮನೆ ಮನೆ ಹೋಗಿ ತಗೊಂಡು ಹೋಗ್ತಾ ಇದ್ದಾರೆ.
ಆದರೆ ನಮ್ಮಲ್ಲಿ ಪೊಲೀಸ್ ವ್ಯವಸ್ಥೆ ಮತ್ತು ಇದು ಸರಿ ಇರ್ತಾ ಇದೆ. ಯಾವುದು ಅನ್ನಭಾಗ್ಯ ಅನುಷ್ಠಾನ ಮಾಡುವಂತಹ ಸಮಿತಿ ಇರ್ಬೋದು ಅಥವಾ ಸರ್ಕಾರ ಸರಿಯಾಗಿ ನೋಡ್ಕೋತಾ ಇದ್ರೆ ಯಾವುದು ಸಮಸ್ಯೆ ಬರ್ತಾ ಇರಲಿಲ್ಲ.
ಹೌದು ಸರ್, ಹೌದು
ಯಾಕೆ ಪ್ಯಾಕೇಜ್ ಮಾಡಿ ಕೊಡೋಕ್ಕಾಗಲ್ವಾ? ಒಂದು ಇಲ್ಲ ಕ್ಯಾಶ್ ಇದಿತ್ತು ಮುಂಚೆ ಹಾಕೋದು, ಅದು ಮಾಡ್ಬೋದಿತ್ತು,
ಇಶ್ಯೂ ಮಾಡ್ರಪ್ಪ, ಇಶ್ಯೂ ಮಾಡ್ರಪ್ಪ, ಇಶ್ಯೂ ಮಾಡ್ರಪ್ಪ.
ಯಾಕಾಗಲ್ಲ?
ಸರ್. ಇಷ್ಟು ಅಧಿಕಾರಿಗಳಿದ್ರೆ ಏನಾಗಲ್ಲ ಸರ್.
ಇದೇ ಎಲ್ಲ ಕಡೆ ಸರ್, ಎಲ್ಲ ವೆಂಕಟೇಶ್ ಅವರೇ, ಎಲ್ಲ ಕಡೆ ಇದು ಸಮಸ್ಯೆ ಇದೆ.
ಒಳಗೆ ಬಂದ್ಬಿಟ್ಟು ಇಶ್ಯೂ ಮಾಡಕ್ ಬಿಡು. ಒಳಗೆ ಬಂದ್ಬಿಟ್ಟು ಅವ್ರನ್ನ ಇಶ್ಯೂ ಮಾಡಕ್ ಬಿಡು.
ಇಡೀ ವ್ಯವಸ್ಥೆನೇ ಹಾಳಾಗಿ ಹೋಗಿ ಮಾಡಿಬಿಟ್ಟಿದ್ದಾರೆ.
ಸರ್, ವ್ಯವಸ್ಥೆ ಹಾಳಾಗೋ ಕಾರಣನೇ ಅಧಿಕಾರಿಗಳು ಸರ್.
ಒಳಗೆ ಬಾ, ಒಳಗಡೆ ಬಾ, ಇವ್ರನ್ನ ಇಶ್ಯೂ ಮಾಡಕ್ ಬಿಡು ಕಾರ್ಡ್ಗೆ.
ಹೌದು, ನಾವು ಇಲ್ಲ ಅನ್ನಲ್ಲ, ಅಲ್ಲ ಅಲ್ಲ, ಅಧಿಕಾರಿಗಳಿಂತ ಮೇಲೆ ಇದ್ದಾರೆ, ಅಲ್ಲಿ ಅಯೋಗ್ಯರು ಕೂತಿದ್ದಾರೆ ವಿಧಾನಸೌಧದಲ್ಲಿ,
ಹಾಂ, ಕಾರ್ಡ್ ಕೊಡೋಣ.
ಕೊಡ್ತಾರೆ.
ಅವ್ರನ್ನ ಫಸ್ಟ್ ಮಾತಾಡೋಣ. ಇವ್ರನ್ನ ಯಾರು ಕಂಟ್ರೋಲ್ ಅಲ್ಲಿ, ಒಂದು ನಿಮಿಷ, ಕಂಟ್ರೋಲ್ ಅಲ್ಲಿ ಇರ್ತಾ ಇರೋದು ಯಾರು?
ಸರ್ ಬನ್ನಿ, ಬನ್ನಿ
ನಾವು ಜನಗಳನ್ನ, ಆ ಜನಗಳು ಅವ್ರನ್ನ ಇದಕ್ಕೆ ಚುನಾಯಿಸಿ ಕಳಿಸ್ತೀವಿ.
ಮೇಲ್ಗಡೆ ಇದ್ದಾರೆ ಅಧಿಕಾರಿ. ಇದಾಯ್ತು,
ಹಾ ಹೇಳಿ ಎಲ್ಲ ಅಲ್ಲ.
ಬನ್ನಿ
ಈಗ ಕೊನೆಯ ಭಾಗ, ಈಗ ಅವರು ಹೇಳ್ತಾ ಇದ್ದಾರೆ, ಈಗ ನಿಮ್ಮ ಸ್ಪಷ್ಟನೆ ಹೇಳಿ ಸರ್. ನಾವು ಆವತ್ತನ್ನು ಹೇಳಿದ್ದೀವಿ ನಿಮ್ಮ ಹತ್ರನೂ, ನಮ್ಮ ಹತ್ರ ಎಂತೆಂಥ ಪೋಸ್ ಕೊಟ್ಕೊಂಡು ಮುಂದೆ ಬರ್ತಾರೆ, ಆದರೆ ಅವ್ರ ಬಗ್ಗೆ ಬರುವ ಏನು ಎಲಿಗೇಷನ್ಸ್ ಇದೆಯಲ್ಲ, ನಾವು ಎಲಿಗೇಷನ್ಸ್ ಅಂತ ಹೇಳಬೇಕು.
ನಮ್ದೇನು ಇಲ್ಲ ಸರ್. ಹೌದು ಹೌದು,
ಯಾಕಂದ್ರೆ ಅಂಗಡಿಯವರಾಗಲಿ ಯಾರು ಮುಂದೆ ಬಂದು ನಾನು ಇಷ್ಟ ಇಂಥ ದಿವಸ ಇಂಥ ರೀತಿಯಲ್ಲಿ ಕೊಟ್ಟೆ ಅಂತ ಹೇಳೋಕ್ಕಾಗಲ್ಲ.
ಮತ್ತೆ ಇಷ್ಟು ದಿನ ಮರಾಠಿ ಸರ್ಗೆ ಬಂದು ಇಂಡೈರೆಕ್ಟ್ ಆಗಿ ಹೇಳೋರು, ಸರ್ ನಾವು ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು. ಇವತ್ತು ನಾನು ಡೈರೆಕ್ಟಾಗಿ ಅಧಿಕಾರಿ ಮುಂದೆ ಡೈರೆಕ್ಟಾಗಿ ಹೇಳ್ತಾ ಇದೀನಿ.
ನಾವು ಇದನ್ನೇ ಬಯಸ್ತೀವಿ, ಯಾಕಂದ್ರೆ ವ್ಯವಸ್ಥೆ ಚೇಂಜ್ ಆಗ್ಬೇಕಾದ್ರೆ ನೇರವಾಗಿ ಬೆಳಗಿಂದ ಹೇಳ್ತಾ ಇದ್ದೀನಿ ನಾನು.
ಈಗ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ತಾವ್ರೆ, ತಗೊಂಡಿಲ್ಲ.
ನಾವು ತೊಗೊಂಡಿಲ್ಲ, ಯಾವುದೂ ಇಲ್ಲ ಸರ್. ಯಾಕಂದ್ರೆ ಸತ್ಯಕ್ಕೆ ದೂರ ಮಾತು.
ಸಾಕ್ಷಿ, ಒಂದು ಸಾಕ್ಷಿ ಕೊಟ್ಟಿರೋದಕ್ಕೆ ಯಾರು ಕೊಡ್ತೀರಿ?
ಆಯ್ತು, ಈಗ ಅಲ್ಲಿಗೆ ಬೇಡ.
ಸಾಕ್ಷಿ ಗೋಡನ್ ಸರ್.
ಅಲ್ಲ, ವಿಡಿಯೋ ಆಡಿಯೋ ಕೇಳಿಸ್ತಾ ಇತ್ತು, ದುಡ್ಡು ಟ್ರಾನ್ಸ್ಫರ್ ಆಗಿರೋ ಹೆಂಗ್ ಕೊಡ್ತೀರಿ?
ಒಂದು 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 ವೆಂಕಟೇಶ್ವರ ವೆಂಕಟೇಶ್ವರ
ಸರ್, ನಾವು ಕ್ಯಾಶ್ ಕೊಡೋದು ಹೆಂಗೆ ಸಿಗತ್ತೆ?
ಓಕೆ,
ವೆಂಕಟೇಶ್ವರ, ಈಗ ಅಲ್ಲಿ ಗೋಡೌನಲ್ಲಿ CCTVಗಳಿದೆಯಲ್ಲ, ಈಗ ಯಾವಾಗ ಬಂದಿದ್ದು ನಿಮ್ಗೆ?
ಹಾಂ, ಯಾವ ಕ್ಯಾಮ್ರಾ ಇಲ್ಲ ಸರ್ ಅಲ್ಲಿ.
ಇಲ್ಲ ಸರ್, ಈಗ ಹಾಗೆ ರೂಲ್ಸ್ ಹೇಳಿದ್ದಾರೆ, ಹಾಕಬೇಕು, ಆಮೇಲೆ GPS connect ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ.
ಅಲ್ಲ, ಹಾಕಲ್ಲ ಅಲ್ಲ ನೋಡಿ, ನಿಮ್ಮಂಥವ್ರು ಮುಂದೆ ಬಂದು ನಿಮ್ಮ ಸಮಸ್ಯೆ ಹೇಳಿ, ಆವಾಗ ಏನೋ ಮಾಡ್ಬೋದು.
ಇದಾದ್ಮೇಲೆ ನಿಮ್ಗೆ ಸಮಸ್ಯೆ ಮಾಡಿದ್ರೆ ದಯವಿಟ್ಟು ಹೇಳಿ, ನಿಮಗೆ ದುಡ್ಡು ಇಸ್ಕೊಳ್ಳೋದು ನಿಲ್ಲಿಸ್ತಾರೆ.
ನಾವು ಮಾಡ್ತೀವಿ ಇರಿ. ನೀವು ತುಂಬಾ ಈಗ ನಮಗೆ ಜನಗಳನ್ನು ನೋಡಿ ನಮಗೂ ಹಂಗೆ ಅನ್ಸುತ್ತೆ, ಆದ್ರೆ ನಮಗೆ ನಂಬಿಕೆ ಇದೆ ಒಂದಿಲ್ಲ ಒಂದು ದಿವಸ ಇದು ಎದುರ್ಕೋತಾರೆ ಅಂತ. ಈಗೆಲ್ಲ ಏನ್ ಅನ್ಕೋತಾರೆ, ಇವ್ರೇನೋ ಪೋಸ್ಟ್ ಕೊಡಕ್ ಬಂದು ಇಷ್ಟಕ್ಕೆ ಅನ್ಕೋತಾರೆ.
ಏ ಬ್ಯಾಗ್ ಎತ್ಕೊಂಬಿಡು,
ನಾವು ನಿಮ್ಮ ಪರ ಇದ್ದೀವಿ ಸ್ವಾಮಿ. ನಿಮ್ಮ ಇವ್ರು ಇಲ್ಲದೆ ಇರ್ಬೋದು, ಯಾರೋ ಮಂಡ್ಯದಲ್ಲಿ ಒಬ್ರು ಇದ್ದಾರೆ ವ್ಯಕ್ತಿ, ನಿಮ್ಮ ಅಧ್ಯಕ್ಷರು ಇದ್ದಾರಲ್ಲ, ಎಲ್ಲೇ ನಾನು ಹೆಸರು ಹೇಳಲ್ಲ, ನಿಮ್ಮ ಪರ ಇದ್ದೀವಿ ನಾವು.
ನಿಮ್ಮ ಧೈರ್ಯ ಮೆಚ್ತೀವಿ ನಾವು ಆ್ಯಕ್ಚುಲಿ.
ಅವ್ರು ಮಾಡಿಲ್ಲ ಅನ್ನೋದು ನಾವು ಅದಕ್ಕೆ ಏನೇನು ಸರ್ಕಾರದಿಂದ ಆಗ್ಬೇಕು ನಾವು ಪ್ರಯತ್ನ ಮಾಡ್ತೀವಿ. ನಾವು ಏನು ಮಾಡ್ಕೊಡ್ತೀವಿ ಅಂತ ಹೇಳೋಕ್ಕಲ್ಲ, ಯಾಕಂದ್ರೆ ನಮ್ಗೆ ಅಧಿಕಾರ ಇಲ್ಲ.
ಸರ್ ನೋಡಿ, ಗೋಡನ್ ಕೊಟ್ಟಿದ್ದು ನಿಜ, ಮ್ಯಾನೇಜರು ಒಪ್ಕೊಂಡಿದ್ದಾರೆ, ಇನ್ನೊಂದೇನು ಅವ್ರು ಏನು ಮಾಡ.
ಹಾಂ ಹಾಂ.